ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆಗಜಾನನ ಪದ್ಮಾರ್ಕಂ ಗಜಾನನಮಾರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಂದು 10ನೇ ದಿನದ ಶ್ರೀಮನ್ ಮಹಾಭಾರತ ಪಾರಾಯಣ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋಣ. ವೀಕ್ಷಕರೇ, ಇವತ್ತಿನ ದಿನ ಚವನ ಮಹರ್ಷಿಗಳ ಜನನ ಹೇಗಾಯಿತು ಎನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇದಕ್ಕೆ ಹಿಂದಿಂದ ಸ್ವಲ್ಪ ವಿಚಾರವನ್ನು ಪರಿಚಯ ಮಾಡ್ಕೊಳ್ಳೋಣ. ಹಿಂದೆ ಏನು ನಡೆದಿತ್ತು? ಹಿಂದೆ ಭೃಗು ಮಹರ್ಷಿಗಳ ಸ್ವಲ್ಪ ಸಣ್ಣದಾಗಿ ಒಂದು ಕಥೆಯನ್ನು ತಗೊಂಡಿದ್ರು. ಭೃಗು ಮಹರ್ಷಿಗಳ ಧರ್ಮಪತ್ನಿ ಪುಲೋಲಮೆ. ಭೃಗು ಮಹರ್ಷಿಗಳು ಅವರು ತಮ್ಮ ಆಶ್ರಮದಿಂದ ಸ್ನಾನಾದಿಗಳನ್ನು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆಶ್ರಮದಿಂದ ಸ್ವಲ್ಪ ದೂರ ಸ್ನಾನಕ್ಕೋಸ್ಕರ ಹೊರಗಡೆ ಹೋಗಿರ್ತಾರೆ. ಆ ಸಮಯದಲ್ಲಿ ಪುಲೋಲಮೆ ಅಂದರೆ ಭೃಗು ಮಹರ್ಷಿಗಳ ಧರ್ಮಪತ್ನಿ ಒಬ್ಬರೇ ಅವರು ಆಶ್ರಮದಲ್ಲಿರ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ, ಪುಲೋಮ ಎಂತಕ್ಕಂಥ ಒಬ್ಬ ರಾಕ್ಷಸ ಬರ್ತಾನೆ. ಆ ರಾಕ್ಷಸ ಆಶ್ರಮದಲ್ಲಿ ಬಂದು ಆ ಪುಲೋಲಮೆಯನ್ನು ನೋಡ್ತಾನೆ.
ಪುಲೋಲಮೆಯನ್ನು ನೋಡಿದ ತಕ್ಷಣವೇ ಅವನಿಗೆ ಹಿಂದಿಂದು ಗೊತ್ತಾಗುತ್ತೆ, ಇವಳು ಪುಲೋಲಮೆ ಮೊದಲು ನಾನು ಮದುವೆಯಾಗಿದ್ದು, ನಾನು ಮದುವೆಯಾದ ನಂತರ ಇವ್ರ ತಂದೆ ನನಗೆ ಅನ್ಯಾಯ ಮಾಡಿಬಿಟ್ಟು ಈ ಭೃಗು ಮಹರ್ಷಿಗಳಿಗೆ ಇವಳನ್ನು ಮದುವೆ ಮಾಡಿಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ಅವನು ನನಗೆ ಭಾಳ ಅನ್ಯಾಯ ಮಾಡಿದ್ದಾನೆ, ಇವಳನ್ನೇನಾದರೂ ಮಾಡಿ ನಾನು ಅಪಹರಣ ಮಾಡಿಬಿಡ್ಬೇಕು ಅಂತೇಳಿ ಆಲೋಚನೆ ಮಾಡ್ತಾನೆ. ಯಾರು? ರಾಕ್ಷಸ. ಆ ಸಮಯದಲ್ಲಿ ನಾನು ಮಾಡ್ತಾರೋ ಸರಿನೋ ಇಲ್ವೋ ನೋಡೋಣ ಅಂತೇಳಿ ಅಲ್ಲೇ ಇರ್ತಕ್ಕಂಥ ಅಗ್ನಿದೇವನನ್ನ ಪ್ರಶ್ನೆ ಮಾಡ್ತಾನೆ. ನೀನು ನಿಜ ಹೇಳು, ಸುಳ್ಳು ಹೇಳಬಾರ್ದು, ನಿಜನೇ ಹೇಳು. ಈ ಪುಲೋಲಮೆ ನಿಜವಾಗ್ಲೂ ನನ್ನ ಧರ್ಮಪತ್ನಿನೋ ಅಥವಾ ಭೃಗು ಮಹರ್ಷಿಗಳ ಧರ್ಮಪತ್ನಿನೋ? ಮೊದಲು ನಾನು ಮದುವೆಯಾಗಿದ್ದು, ನಂತರ ಇವ್ರ ತಂದೆ ನನಗೆ ಅನ್ಯಾಯವನ್ನು ಮಾಡಿ ಭೃಗು ಮಹರ್ಷಿಗಳಿಗೆ ಮದುವೆ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಇವಳು ನಿಜವಾಗ್ಲೂ ಯಾರ ಧರ್ಮಪತ್ನಿ ಅನ್ನೋದನ್ನು ನೀನೇ ಸರಿಯಾಗಿ ಹೇಳು, ನೀನೇ ಸರಿ ಇದಕ್ಕೆ ಇದಕ್ಕೆ ಪರಿಹಾರ ಕೊಡೋದಕ್ಕೆ ನೀನೇ ಸೂಕ್ತ ಅಂತೇಳಿ ಅಗ್ನಿದೇವನ್ನ ಪ್ರಶ್ನೆ ಮಾಡ್ತಾನೆ. ಆವಾಗ ಅಗ್ನಿದೇವ ಏನು ಮಾಡ್ಬೇಕು ಏನು ಬಿಡ್ಬೇಕು ಆಲೋಚನೆ ಮಾಡ್ತಾ ಅಗ್ನಿದೇವ ಒಂದು ವಿಚಾರವಾಗಿ ಆಲೋಚನೆ ಮಾಡ್ತಾನೆ. ನಾನೇನಾದರೂ ಈ ರಾಕ್ಷಸನ ಪತ್ನಿ ಅಂತ ಹೇಳ್ಬಿಟ್ರೆ ಭೃಗು ಮಹರ್ಷಿಗಳು ಮೊದಲೇ ಕೋಪಿಷ್ಟ್ರು, ಅವರು ಶಾಪ ಕೊಟ್ಬಿಡ್ತಾರೆ. ಅಥವಾ ನಾನೇನಾದರೂ ಇವನ್ ಅವ್ರ ಪರವಾಗಿ ಮಾತಾಡಿದರೆ ಇವನ್ ನೋಡಿದರೆ ಇವನು ಬಿಡಕ್ಕೆ ಕಾಣಲ್ಲ ಅಂತೇಳಿ ಅವರು ಅಗ್ನಿದೇವ ಏನು ಮಾಡ್ತಾನೆ ಆ ಸಮಯದಲ್ಲಿ ಆಲೋಚನೆ ಮಾಡಿ ಒಂದು ಉತ್ತರನ ಹೇಳ್ತಾನೆ. ಪುಲೋಲಮೆಯನ್ನ ಮದುವೆಯಾಗಿದ್ದು ನೀನು, ಆದರೆ ಮಂತ್ರದಿಂದ ಕೂಡಿ ಮಂತ್ರಸಿದ್ಧಿಯನ್ನು ಪಡೆದು ಮಂತ್ರೋಚ್ಚಾರಣೆ ಮುಖಾಂತರವಾಗಿ ವಿವಾಹ ಆಗಿದ್ದು ಭೃಗು ಮಹರ್ಷಿಗಳು ಅಂತ ಹೇಳ್ತಾನೆ. ಈ ಕಡೆಗೂ ಉತ್ತರ ಕೊಡಲ್ಲ, ಆ ಕಡೆಗೂ ಉತ್ತರ ಕೊಡಲ್ಲ. ಅಂದರೆ ಎರಡೂ ಈ ಕಡೆಗೂ ಹೇಳೋಕ್ಕಾಗಲ್ಲ, ಆ ಕಡೆಗೂ ಹೇಳೋಕ್ಕಾಗಲ್ಲ. ಆ ರೀತಿಯಾದ ಉತ್ತರ ಅಗ್ನಿದೇವ ಕೊಡ್ತಾನೆ. ಆವಾಗ ಅಗ್ನಿದೇವ ಕೊಟ್ಟಾದ್ಮೇಲೆ ಇವನೇನು ಮಾಡ್ತಾನೆ, ಓ ಅಗ್ನಿದೇವ ಈ ಥರ ಹೇಳ್ತಿದ್ದಾನಲ್ಲ ಇವನು ಅಂತೇಳಿ ಯಾರು ಪುಲೋಮ ಎಂತಕ್ಕಂಥ ರಾಕ್ಷಸ ಆಲೋಚನೆ ಮಾಡಿ, ನೀನು ಸುಳ್ಳು ಹೇಳಬಾರದು, ಸುಳ್ಳು ಹೇಳಿದರೆ ಸುಳ್ಳು ಒಳ್ಳೇದಲ್ಲ ಅಂತೇಳೆಲ್ಲ ಹೇಳ್ತಾನೆ. ಅದನ್ನೆಲ್ಲ ಹಿಂದಿನ ಭಾಗದಲ್ಲಿ ನಾವು ನೋಡಿದ್ವಿ. ಈಗ ಚ್ಯವನ ಮಹರ್ಷಿಗಳು ಯಾವ ರೀತಿಯಾಗಿ ಹುಟ್ಟುತ್ತಾರೆ ಅಂತಕ್ಕಂಥ ಕಥೆಯನ್ನ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ ಇವರು. ಆಗ ಅವನೇನು ಮಾಡ್ತಾನೆ, ಇದೇ ಸರಿಯಾದ ಸಮಯ, ಈ ಸಮಯದಲ್ಲೇ ನಾನು ಪುಲೋಲಮೆಯನ್ನು ಅಪಹರಣ ಮಾಡ್ಕೊಂಡು ಹೋಗೋದೇ ಸೂಕ್ತ ಅಂತೇಳಿ ಏನು ಮಾಡ್ತಾನೆ, ಮೊದಲೇ ಗರ್ಭವತಿ ಆಗಿರ್ತಾಳೆ. ಯಾರು? ಪುಲೋಲಮೆ ಅಂದರೆ ಭೃಗು ಮಹರ್ಷಿಗಳ ಧರ್ಮಪತ್ನಿ ಗರ್ಭವತಿ ಆಗಿರ್ತಾಳೆ. ಆ ಪುಲೋಲಮೆಯನ್ನ ಇವನೇನು ಮಾಡ್ತಾನೆ, ಅಪಹರಣ ಮಾಡಿ ಹೊತ್ಕೊಂಡು ಓಡಕತ್ತು ಬಿಡ್ತಾನೆ. ಹೆಂಗೆ ಓಡ್ತಾನಪ್ಪ ಅಂತಂದ್ರೆ ವಾಯುವೇಗದಲ್ಲಿ ಓಡ್ತಾನೆ. ವಾಯುವೇಗದಲ್ಲಿ ಓಡ್ತಾ ಇರ್ತಾನೆ. ಓಡ್ತಾ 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 ಇರ್ಬೇಕಾದ್ರೆ ಏನಾಗುತ್ತೆ ಮುಂದೆ ಹೇಳ್ತಾ ಹೋಗ್ತಾರೆ ಇವರು. ಸೌತಿ ಮಹರ್ಷಿಗಳು ಕಥೆಯನ್ನ ಮತ್ತೆ ಮುಂದುವರೆದು ಹೇಳ್ತಾರೆ ಇಲ್ಲಿ.
ಅಗ್ನಿದೇವನ ಮಾತನ್ನು ಕೇಳಿ ರಾಕ್ಷಸನು ಒಡನೆ ಹಂದಿಯ ರೂಪವನ್ನು ತಾಳಿ ಪೂರ್ಣ ಪೂರ್ಣ ಗರ್ಭಿಣಿಯಾಗಿದ್ದ ಪುಲೋಲಮೆಯನ್ನ ಎತ್ತಿಕೊಂಡು ಗಾಳಿಗಿಂತಲೂ ಮತ್ತು ಮನಸ್ಸಿಗಿಂತಲೂ ವೇಗವಾಗಿ ಓಡಲು ಪ್ರಾರಂಭಿಸಿದನು. ಗಾಳಿಗಿಂತಲೂ ಮತ್ತು ಮನಸ್ಸಿಗಿಂತಲೂ ವೇಗ ಅಂತಂದ್ರೆ ಎಷ್ಟು ಸ್ಪೀಡಾಗಿ ಓಡ್ತಾ ಇರ್ಬೋದು ಅವನು ಅಂದರೆ ಇಲ್ಲಿ ಹೇಳ್ತಿದ್ದಾರೆ ಅವರು, ತಾಯಿಯ ಗರ್ಭದಲ್ಲಿದ್ದ ಶಿಶುವು ರಾಕ್ಷಸನ ಆ ಅಕಾರ್ಯದಿಂದ ಬಹಳ ಕೋಪಗೊಂಡು ಯೋಗ ಬಲದಿಂದ ತಾಯಿಯ ಗರ್ಭವನ್ನು ಬಿಟ್ಟು ಹೊರ ಬಂದಿತು. ಈ ರೀತಿಯಾಗಿ ಅವನು ತಾಯಿಯನ್ನ ಹೊತ್ಕೊಂಡು ಓಡಿ ಹೋಗ್ತಾ ಇರೋ ಸಮಯದಲ್ಲಿ ಆ ತಾಯಿಯ ಗರ್ಭದಲ್ಲಿ ಅಡಗಿರ್ತಕ್ಕಂಥ ಆ ಮಗು ಅಂದರೆ ಶಿಶು, ಅದಕ್ಕೆ ಬಹಳ ಕೋಪ ಬಂದ್ಬಿಡುತ್ತೆ. ಆ ಕೋಪ ಬಂದ ತಕ್ಷಣನೇ ಆ ಮಗು ಏನು ಮಾಡುತ್ತೆ, ಗರ್ಭದಿಂದ ಹೊರಗಡೆ ಬಂದ್ಬಿಡುತ್ತೆ. ಅದರಿಂದಲೇ ಆ ಮಗುವಿಗೆ ಚವನ ಅಂದರೆ ಗರ್ಭದಿಂದ ಜಾರಿದವನು ಎಂದು ಹೆಸರಾಯಿತು. ಗರ್ಭದಿಂದ ಜಾರಿಕೊಂಡು ಕೆಳಗೆ ಬಂದ್ಬಿಡುತ್ತೆ ಮಗು, ಅದಕ್ಕೋಸ್ಕರನೇ ಚವನ ಅಂತಂದೇಳಿ ಕರೀತಾರೆ. ಚವನ ಮಹರ್ಷಿಗಳು ಈ ರೀತಿಯಾಗಿ ಜನನ ಆಗುತ್ತೆ. ಸೂರ್ಯನಿಗೆ ಸಮಾನವಾದ ತೇಜಸ್ಸುಳ್ಳ ಶಿಶುವನ್ನು ನೋಡುತ್ತಲೇ ರಾಕ್ಷಸನು ಪುಲೋಲಮೆಯನ್ನ ಕೈಬಿಟ್ಟನು. ಆ ಶಿಶು ಗರ್ಭದಿಂದ ಜಾರಿ ಕೆಳಗೆ ಬರ್ತಿದ್ದಂಗೆನೆ ಇವನಿಗೆ ಒಂದೇ ಸಾರಿ ಹೆದರಿಕೆ ಉಂಟಾಗಿ ಏನು ಮಾಡ್ತಾನೆ, ಪುಲೋಲಮೆಯನ್ನ ಹೊತ್ಕೊಂಡು ಓಡೋಗ್ತಿದ್ನಲ್ಲ ಆ ಪುಲೋಲಮೆಯನ್ನ ಕೈ ಬಿಟ್ಬಿಡ್ತಾನೆ. ಶಿಶುವಿನ ಕಣ್ಣುಗಳಿಂದ ಅಗ್ನಿಯು ಹೊರಗೆ ಬಂದು ಕೆಲವು ಕ್ಷಣಗಳಲ್ಲಿಯೇ ರಾಕ್ಷಸನು ಸುಟ್ಟು ಹೋಗಿ ನಿಶ್ಚೇತನನಾಗಿ ಕೆಳಗೆ ಬಿದ್ದನು. ಆ ಮಗು ಏನು ಮಾಡುತ್ತೆ, ತನ್ನ ಕಣ್ಣನ್ನು ತೆಗಿತಿದ್ದಂಗೆ ಆ ಮಗುವಿನ ಅಂದರೆ ಆ ಶಿಶುವಿನ ಕಣ್ಣುಗಳಿಂದ ಅಗ್ನಿ ಅಂದರೆ ಬೆಂಕಿ ಆ ರಾಕ್ಷಸನಿಗೆ ತಗುಲಿ ಆ ಬೆಂಕಿಯಿಂದ ಸುಟ್ಟೋಗ್ಬಿಡ್ತಾನೆ. ಯಾರು? ಪುಲೋಲಮ ರಾಕ್ಷಸ. ಪುಲೋಮ ರಾಕ್ಷಸ. ಶುಶ್ರೋಣಿಯಾದ ಪುಲೋಮೆಯು ಬಹು ದುಃಖಿತೆಯಾಗಿ ಭೃಗುನಂದನನಾದ ಚವನನನ್ನು ಎತ್ತಿಕೊಂಡು ಬಹಳ ಕಷ್ಟದಿಂದ ಆಶ್ರಮದ ಕಡೆಗೆ ಹೋಗುತ್ತಿದ್ದಳು. ಮತ್ತಿನ್ನೇನು ಮಾಡೋದು ಅಂತೇಳಿ ಕಣ್ಣೀರು ಹಾಕಂತ, ಎಂಥ ಸಂದರ್ಭ ಇದು, ಎಂಥ ಕಷ್ಟ ಒದಗಿ ಬಂತಲ್ಲ, ಇಂಥ ರಾಕ್ಷಸ ಇಂಥ ದುಷ್ಕಾರ್ಯವನ್ನು ಮಾಡ್ಬಿಟ್ನಲ್ಲ ಅಂತೇಳಿ ಕಣ್ಣೀರು ಹಾಕ್ತಾ ಪುಲೋಲಮೆ ಆ ಸಣ್ಣ ಶಿಶುವನ್ನು ಅಂದರೆ ಚವನ ಮಹರ್ಷಿಗಳನ್ನು ಹೆಗಲ ಮೇಲೆ ಬಗಲಗೆ ಕೂರಿಸ್ಕೊಂಡು ಎತ್ಕೊಂಡು ಹೋಗ್ತಾ ಇರ್ತಾಳೆ. ಕಣ್ಣೀರು ಹಾಕಂತ ದುಃಖದಿಂದ ಆಶ್ರಮದ ಕಡೆಗೆ ಸಾಕ್ತಾ ಇರ್ತಾಳೆ. ತ್ರಿಕಾಲಜ್ಞನಾದ ಬ್ರಹ್ಮನು ತನ್ನ ಸೊಸೆಯ ದುಸ್ಥಿತಿಯನ್ನು ನೋಡಿ ಪುಲೋಮೆಯೆಡೆಗೆ ಬಂದು ಅವಳನ್ನು ಸಂತೈಸಿದನು. ಸಾಕ್ಷಾತ್ ಬ್ರಹ್ಮದೇವ ಅಲ್ಲಿಗೆ ಬಂದ್ಬಿಟ್ಟು ತನ್ನ ಸೊಸೆಗೆ ಎಂಥ ಕಷ್ಟ ಬಂದು ಒದಗ್ತಲ್ಲ ಅಂತೇಳಿ ಸಂತೈಸಿ ಅವಳಿಗೆ ಸಾಂತ್ವನವನ್ನು ಹೇಳಿ ಮುಂದೆ ಹೋಗು ಏನಾಗಲ್ಲ ಅಂತೇಳಿ ಧೈರ್ಯ ತುಂಬಿ ಕಳಿಸ್ತಾನೆ ಬ್ರಹ್ಮದೇವ. ಪುಲೋಮೆಯ ಕಣ್ಣೀರಿನಿಂದ ಒಂದು ನದಿಯೇ ಪ್ರವಹಿಸತೊಡಗಿತು. ಯಾವ ರೀತಿಯಾಗಿ ಅವಳ ಕಣ್ಣೀರು ಹರಿತಾ ಇತ್ತಪ್ಪ ಅಂತಂದರೆ ಪುಲೋಮೆಯಿಂದ ಒಂದು ನದಿನೇ ಹರಿತು, ಕಣ್ಣೀರಿನಿಂದ ಒಂದು ನದಿನೇ ಹರಿತಾ ಇತ್ತು. ಅವಳ ಮುಂದೆ ನಡೆದು ಹೋಗುತ್ತಿದ್ದಂತೆ ಕಣ್ಣೀರಿನ ನದಿಯು ಅವಳನ್ನೇ ಅನುಸರಿಸಿ ಹೋಗುತ್ತಿದ್ದಿತು. ಅವಳು ಮುಂದೆ ಸಾಗ್ತಾ ಹೋದಂಗೆ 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 ಕಣ್ಣೀರು ನೆಲಕ್ಕೆ ಬಿದ್ದು ನೆಲಕ್ಕೆ ಬಿದ್ದು ನೆಲಕ್ಕೆ ಬಿದ್ದು ಅದು ನದಿಯಾಗಿ ಇವಳು ಮುಂದೆ ಹೋದಂಗೆಲ್ಲ ಇವಳ ಹಿಂದೆ ನದಿಯಾಗಿ ಹರಿತಾ ಅವಳಿಂದನ್ನೇ ಅವಳನ್ನೇ ಹಿಂಬಾಲಿಸ್ಕೊಂತ ಬಂತು ನದಿ. ಅದನ್ನು ನೋಡಿದ ಬ್ರಹ್ಮನು ಆ ನದಿಗೆ ವಧೂಸರವೆಂದು ಹೆಸರಿಟ್ಟು ಅಂತರ್ಧಾನನಾದನು. ಆ ನದಿಗೆ ವಧೂಸರ ಅಂತಂದೇಳಿ ಆ ನದಿಗೆ ಬ್ರಹ್ಮದೇವ ಹೆಸರನ್ನಿಟ್ಟು ಅಲ್ಲಿಂದ ಮಾಯಾಗಿ ಹೋಗ್ತಾನೆ. ಆ ನದಿಯು ಭೃಗು ಮಹರ್ಷಿಗಳ ಆಶ್ರಮದ ಸುತ್ತಲೂ ಹರಿಯತೊಡಗಿತು. ಅದು ನದಿ ಆ ಭೃಗು ಮಹರ್ಷಿಗಳ ಆಶ್ರಮ ಏನಿರುತ್ತಲ್ಲ ಅದ್ರ ಸುತ್ತಲೂ ಹರಿತಾ ಹೋಗುತ್ತೆ. ಶೌನಕರೇ, ಈ ರೀತಿಯಲ್ಲಿ ಭೃಗು ಮಹರ್ಷಿಯ ಪುತ್ರನಾದ ಮಹಾ ಪ್ರತಾಪಶಾಲಿಯಾದ ಚ್ಯವನನು ಜನಿಸಿದನು. ಈ ರೀತಿಯಾಗಿ ಚ್ಯವನ ಮಹರ್ಷಿಗಳ ಜನ್ಮ ಉಂಟಾಗುತ್ತೆ. ಪುಲೋಮೆಯು ಆಶ್ರಮಕ್ಕೆ ಬಂದೊಡನೆಯೇ ಕೋಪಗೊಂಡಿದ್ದ ಮಹರ್ಷಿಗಳು ಕೇಳಿದರು, ನೀನು ನನ್ನ ಪತ್ನಿ ಎಂಬುದನ್ನ ರಾಕ್ಷಸನಿಗೆ ಹೇಳಿದವರು ಯಾರು? ಭೃಗು ಮಹರ್ಷಿಗಳಿಗೆ ಅವರಿಗೆ ಮೊದಲೇ ತ್ರಿಕಾಲ ಜ್ಞಾನಿಗಳು, ಅವರು ಬಹಳ ತಪಸ್ವಿಗಳು. ನೀನು ನನ್ನ ಪತ್ನಿ ಅಂತೇಳಿ ಆ ರಾಕ್ಷಸನಿಗೆ ಹೇಳಿದವರು ಯಾರು? ನೀನು ನನ್ನ ಪತ್ನಿ ಎಂಬ ವಿಷಯವು ಪುಲೋಮನಿಗೆ ತಿಳಿಯಲು ಸಾಧ್ಯವೇ ಇಲ್ಲ. ನನ್ನ ಪತ್ನಿ ನೀನು ಅಂತಂದೇಳಿ ಪುಲೋಮನಿಗೆ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಯಾರಾದರೂ ಹೇಳಿಯೇ ಇರಬೇಕು. ಯಾರೆಂದು ಒಡನೆ ಹೇಳು. ಪುಲೋಮೆ ಈಗಲೇ ಶಪಿಸಿ ಬಿಡುವೆನು, ಹೇಳು, ಇಲ್ಲ ಅಂದ್ರೆ ನಿನ್ನ ಶಾಪ ಕೊಟ್ಬಿಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಭೃಗು ಮಹರ್ಷಿಗಳು ಕೇಳ್ತಾರೆ. ನನ್ನ ಶಾಪಕ್ಕೆ ಭಯಪಡದೆ ಈ ವೃತ್ತಿ ಕ್ರಮವನ್ನು ಯಾವನು ಮಾಡಿದನು, ಬೇಗನೆ ಹೇಳು. ಅಗ್ನಿದೇವನು ನನ್ನನ್ನು ರಾಕ್ಷಸನಿಗೆ ತೋರಿಸಿದನು. ಅನಂತರ ಕುಕರಿಯಂತೆ, ಅಂದರೆ ಹೆಣ್ಣು ಜಿಂಕೆಯಂತೆ ಕಿರಿಚಿಕೊಳ್ಳುತ್ತಿದ್ದ ನನ್ನನ್ನು ರಾಕ್ಷಸನು ಎತ್ತಿಕೊಂಡು ಹೊರಟು ಹೋದನು. ನಾನು ಅಗ್ನಿದೇವ, ನಾನೇ ನಿಮ್ಮ ಧರ್ಮಪತ್ನಿ ಅಂತೇಳಿ ಅಗ್ನಿದೇವ ತಿಳಿಸ್ತಾನೆ. ನಾನು ಹೆಣ್ಣು ಜಿಂಕೆಯ ಥರ ನಾನು ಒಂದು ಕಡೆ ಅವಿತುಕೊಂಡಿದ್ದೆ, ಅಂದರೆ ಭಯದಿಂದ ಕೂತಿದ್ದೆ ನಾನು. ಆವಾಗ ನನ್ನನ್ನು ರಾಕ್ಷಸ ಎತ್ತಿಕೊಂಡು ಅಪಹರಿಸಿಕೊಂಡು ಹೊರಟೋಗ್ಬಿಟ್ಟ. ರಾಕ್ಷಸನಿಗೆ ಅಪಹೃತಳಾದ ನಾನು ಈ ನಿನ್ನ ಮಗನ ತೇಜ ಪ್ರಭಾವದಿಂದ ವಿಮೋಚಿತಳಾದೆನು. ಈ ನನ್ನ ನಿಮ್ಮಿಂದನೇ ಜನಿಸಿರ್ತಕ್ಕಂಥ ಈ ತೇಜಸ್ವಿಯಾಗಿರ್ತಕ್ಕಂಥ ಈ ಶಿಶು, ಈ ಮಗನಿಂದನೇ ನನಗೆ ಸಂಕಷ್ಟ ದೂರ ಆಯಿತು. ಈ ಮಗುವೇ ನನ್ನನ್ನು ರಕ್ಷಣೆ ಮಾಡ್ತು. ಆ ರಾಕ್ಷಸನು ಈ ಶಿಶುವಿನ ಅಗ್ನಿಗೆ ಸಮಾನವಾದ ದೃಷ್ಟಿಗೆ ಲಕ್ಷಣಾದೊಡನೆ ನನ್ನನ್ನು ಬಿಟ್ಟು ಕೆಳಗೆ ಬಿದ್ದು ಭಸ್ಮೀಭೂತನಾದನು. ಅವನು ನನ್ನ ಈ ಮಗುವಿನ ಕಣ್ಣಿನಿಂದ ಉತ್ಪತ್ತಿಯಾಗಿರತಕ್ಕಂಥ ಅಗ್ನಿ ಅವನನ್ನು ಸ್ಪರ್ಶ ಮಾಡಿದ ತಕ್ಷಣವೇ ಅವನು ಅಲ್ಲೇ ಕೆಳಗೆ ಬಿದ್ದು ಸುಟ್ಟು ಭಸ್ಮಾಗಿ ಹೋಗ್ಬಿಟ್ಟ. ಮಹಾಕೋಪಿಷ್ಠನಾದ ಭೃಗು ಮಹರ್ಷಿಯು ತನ್ನ ಪತ್ನಿಯಾದ ಪುಲೋಮಿಯು ಹೇಳಿದುದನ್ನು ಕೇಳಿ ಮಿತಿಮೀರಿದ ಕೋಪದಿಂದ ಸಾಕ್ಷಾತ್ ಯಜ್ಞೇಶ್ವರನಂತೆಯೇ ಪ್ರಜ್ವಲಿಸುತ್ತಾ ಅಗ್ನಿದೇವನನ್ನ ಸರ್ವಭಕ್ಷಕನಾಗುವಂತೆ ಶಪಿಸಿಬಿಟ್ಟನು. ಈ ರೀತಿಯಾಗಿ ಸರ್ವಭಕ್ಷಕ ಅಂತಂದೇಳಿ ಭೃಗು ಮಹರ್ಷಿಗಳು ಅಗ್ನಿದೇವನಿಗೆ ಶಾಪವನ್ನು ಕೊಟ್ಬಿಡ್ತಾರೆ. ನಿನ್ನಿಂದನೇ ನನ್ನ ಧರ್ಮಪತ್ನಿಗೆ ಈ ರೀತಿಯಾದ ಸಂಕಷ್ಟ ಒದಗಿ ಬಂತು ಅಂತ ಹೇಳ್ಬಿಟ್ಟು ಇಲ್ಲಿ ಆ ಭೃಗು ಮಹರ್ಷಿಗಳು ಶಾಪ ಕೊಡ್ತಾರೆ. ಏನು? ಸರ್ವಭಕ್ಷಕನಾಗು ಅಂತ ಹೇಳ್ತಾರೆ. ಸರ್ವಭಕ್ಷಕನಾಗು ಅಂತಂದ್ರೆ ಅಗ್ನಿದೇವ ಎಲ್ಲವನ್ನೂ ಭಕ್ಷಣೆ ಮಾಡುವಂಥವನಾಗು ಅಂದ್ರೆ ಭಕ್ಷಣೆ ಮಾಡುವಂತಂದ್ರೆ ಎಲ್ಲದನ್ನೂ ನೀನು ತಿನ್ನುವನಾಗು, ತಿನ್ನುವಂಥವನಾಗು, ಎಲ್ಲವನ್ನೂ ನೀನು ಯಾವುದನ್ನು ಬಿಡಂಗಿಲ್ಲ. ನೀವು ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಇದು ವೀಕ್ಷಕರೇ. ನಾವು ಅಗ್ನಿಗೆ ಅಂದ್ರೆ ಬೆಂಕಿಗೆ ನಾವು ಏನನ್ನ ಹಾಕಿದ್ರೂ ಸುಟ್ಟೋಗುತ್ತವೆ. ನಾವು ಏನಾದರೂ ಹಾಕ್ಲಿ ಅದೆಲ್ಲದನ್ನು ಕೂಡ ಸುಟ್ಟು ಹೋಗುತ್ತೆ. ಅದೆಲ್ಲವೂ ಕೂಡ ಭೃಗು ಮಹರ್ಷಿಗಳಿಂದ ಅಗ್ನಿದೇವನಿಗೆ ಬಂದಿರತಕ್ಕಂಥ ಶಾಪ ಇದು. ಇದು ಏನಾಗುತ್ತೆ, ಏನೇ ಹಾಕಿದ್ರೂ ಸುಟ್ಟೋಗುತ್ತೆ. ಅಂದರೆ ಸರ್ವಭಕ್ಷಕ ಅಂದರೆ ಎಲ್ಲದನ್ನೂ ಅದು ಅಗ್ನಿದೇವ ತಿಂತಾ ಹೋಗುತ್ತೆ, ತಿನ್ನುತ್ತೆ ಅಂತಂದೇಳಿ ಇದರ ಅರ್ಥ. ಈ ರೀತಿಯಾಗಿ ಭೃಗು ಮಹರ್ಷಿಗಳಿಂದ ಅಗ್ನಿದೇವನಿಗೆ ಈ ರೀತಿಯಾದ ಶಾಪ ಉಂಟಾಯಿತು. ಆವಾಗಿಂದ ಅಗ್ನಿದೇವ ಏನ್ ಮಾಡ್ತಾನೆ, ಪ್ರತಿಯೊಂದನ್ನು ಕೂಡ ಭಕ್ಷಣೆ ಮಾಡ್ತಾ ಹೋಗ್ತಾನೆ. ನಾವು ಏನ್ ಹಾಕಿದ್ರು ಕೂಡ ಅಗ್ನಿದೇವ ಭಕ್ಷಣೆ ಮಾಡ್ತಾ ಹೋಗ್ತಾನೆ. ಇಲ್ಲಿ ಮತ್ತೆ ಮುಂದೆ ಏನಾಗುತ್ತೆ, ಭೃಗು ಮಹರ್ಷಿಯ ಶಾಪದಿಂದ ಕುಪಿತನಾದ ಅಗ್ನಿಯು ಅದೃಶ್ಯವಾದುದು. ಬ್ರಹ್ಮನು ಅಗ್ನಿಯ ಶಾಪವನ್ನ ಸಂಕೋಚಗೊಳಿಸಿ ಸಮಾಧಾನಪಡಿಸಿದುದು. ಇಲ್ಲಿ ಮುಂದಿನ ಕಥೆ ಏನಂತ ಹೇಳ್ತಿದ್ದಾರೆ ಸೌತಿಗಳು, ಮತ್ತೆ ಮುಂದುವರೆದು ಹೇಳ್ತಿದ್ದಾರೆ. ಮಹರ್ಷಿಗಳ ಶಾಪವನ್ನು ಕೇಳಿ ಯಜ್ಞೇಶ್ವರನಿಗೂ ಕೋಪ ಉಂಟಾಯಿತು. ಯಜ್ಞೇಶ್ವರ ಅಂತಂದ್ರೆ ಬೆಂಕಿ, ಅಂದ್ರೆ ಅಗ್ನಿದೇವನಿಗೂ ಕೂಡ ಅವನಿಗೂ ಕೂಡ ಕೋಪ ಉಂಟಾಗುತ್ತೆ. ಆದರೂ ತಾಳ್ಮೆಯಿಂದಲೇ ಪ್ರಶ್ನಿಸಿದನು, ಋಷಿ ಸತ್ತಮರೇ, ಇಷ್ಟೊಂದು ಕೋಪ ಏಕೆ? ನನ್ನ ವಿಷಯದಲ್ಲಿ ದುಸ್ಸಾಹಸ ಪೂರ್ಣವಾದ ಈ ಕಾರ್ಯವನ್ನೇಕೆ ಮಾಡಿದಿರಿ? ಈ ರೀತಿಯಾಗಿ ನನಗೆ ಯಾಕೆ ಶಾಪವನ್ನು ಕೊಟ್ರಿ? ನಿಮಗೆ ಯಾಕೆ ಇಷ್ಟೊಂದು ಕೋಪ ಯಾಕೆ ನನ್ನ ಮೇಲೆ ಅಂತೇಳಿ ಕೇಳಿದಾಗ, ಪಕ್ಷಪಾತವಿಲ್ಲದೆ ಧಾರ್ಮಿಕನಾಗಿ ಸತ್ಯವ್ರತನಾಗಿ ಬಾಳಬೇಕೆಂಬುದೇ ನನ್ನ ಜೀವಿತದ ಧ್ಯೇಯವಾಗಿದೆ. ಪುಲೋಮನು ಕೇಳಿದ ಪ್ರಶ್ನೆಗಳಿಗೆ ನಿಜ ಸಂಗತಿಯನ್ನು ತಿಳಿಸಿರುವೆನು. ಇದರಲ್ಲಿ ತಪ್ಪೇನಿದೆ? ನಿಜ ಸಂಗತಿನೇ ನಾನು ಹೇಳಿರೋದು. ಇದರಲ್ಲಿ ನನ್ನ ಅಪರಾಧವಾದರೂ ಏನಿದೆ? ನನಗೆ ಶಾಪವನ್ನು ಏಕೆ ಕೊಟ್ಟಿರಿ ನೀವು? ನಾನು ಸುಳ್ಳನ್ನೆಂತೂ ಹೇಳಿಲ್ಲ, ಸತ್ಯನೇ ಹೇಳಿದ್ದೀನಿ. ಇರೋ ವಿಚಾರ ತಾನೇ ನಾನು ಹೇಳಿರೋದು. ನೀವ್ಯಾಕೆ ನೀವು ಅಷ್ಟೊಂದು ಕೋಪಗೊಂಡು ನನ್ನ ಮೇಲೆ ಈ ರೀತಿ ಶಾಪವನ್ನು ಯಾಕೆ ಕೊಟ್ರಿ ನೀವು ಅಂತೇಳಿ ಅಗ್ನಿದೇವ ಕೇಳ್ತಾನೆ. ಯಾರಿಗೆ? ಭೃಗು ಮಹರ್ಷಿಗಳಿಗೆ. ಸಾಕ್ಷಿ ಎನಿಸಿದವನ ಧರ್ಮವೇನೆಂಬುದು ತಮಗೆ ತಿಳಿಯದೆ. ಸಾಕ್ಷಿಯು ಬೇರೊಬ್ಬರು ಪ್ರಶ್ನಿಸಿದಾಗ ತನಗೆ ತಿಳಿದಿರುವ ವಿಷಯವಾಗಿ ನಿಜವನ್ನ ಹೇಳದೆ ಸುಳ್ಳನ್ನು ಹೇಳಿದ್ದೆ. ಆದರೆ ಅಂಥವನು ತನ್ನ ಹಿಂದಿನ 7 ತಲೆಮಾರಿನವರನ್ನು ಮುಂದಿನ 7 ತಲೆಮಾರಿನವರನ್ನು ಕೊಲ್ಲುತ್ತಾನೆ, ಅಂದ್ರೆ ಅಧೋಗತಿಗೆ ಬೀಳಿಸುತ್ತಾನೆ. ಇಲ್ಲಿ ನೋಡ್ರಿ ಎಂಥ ಸೂಕ್ಷ್ಮ ವಿಚಾರ ಇಲ್ಲಿ ಹೇಳ್ತಿದ್ದಾರೆ. ಮಹಾಭಾರತದಲ್ಲಿ ಪ್ರತಿ ಕ್ಷಣನೂ ಪ್ರತಿಯೊಂದು ಕಥೆಯಲ್ಲಿನೂ ಕೂಡ ಪ್ರತಿಯೊಂದು ಸಂದರ್ಭದಲ್ಲಿನೂ ಕೂಡ ಈ ರೀತಿಯಾದ ಮನುಷ್ಯರಿಗೆ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಒಂದೊಂದು ಸಂಗತಿಯನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ಸ್ವಲ್ಪ ಒಂದು ಸಣ್ಣದೊಂದು ಶ್ಲೋಕ ಹೇಳಿದ್ದಾರೆ. ಆ ಶ್ಲೋಕದಲ್ಲಿ ಅದರ ಅರ್ಥವನ್ನು ನಾನು ಹೇಳಿದ್ದೀನಿ. ಈಗ ಆ ಅರ್ಥದಲ್ಲಿ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಸುಳ್ಳು ಸಾಕ್ಷಿಯನ್ನ ಹೇಳೋದ್ರಿಂದ ಯಾವ ರೀತಿಯಾದ ಪರಿಣಾಮ ಉಂಟಾಗುತ್ತೆ, ಅವರಿಗೆ ಯಾವ ರೀತಿಯಾದ ಪಾಪ ಉಂಟಾಗುತ್ತೆ. ಅವರಿಗೆ ಸುಳ್ಳು ಸಾಕ್ಷಿಯನ್ನ ಹೇಳಿದವ್ರಿಗಷ್ಟೇ ಅಲ್ಲ, ಆ ಸುಳ್ಳು ಸಾಕ್ಷಿ ಹೇಳಿರ್ತಕ್ಕಂಥ ತಲೆಮಾರಿನವರು, ಅಂದ್ರೆ ಹಿಂದಿನ 7 ತಲೆಮಾರಿನವರು, ಮುಂದಿನ 7 ತಲೆಮಾರಿನವರು, ಅಂಥವರು ಅಧೋಗತಿಗೆ ಹೋಗುತ್ತಾರೆ ಅಂತ ಹೇಳ್ತಿದಾರಲ್ಲಿ. ಅಧೋಗತಿಗೆ ಅಂತಂದ್ರೆ ಇನ್ನೂ ಅವರು ಪುಣ್ಯ ಎಲ್ಲ ಕ್ಷೀಣಿಸಿ ಇನ್ನೂ ಹಿಂದೆ ಹೋಗ್ತಾರೆ ಅಂತಂದ್ರೆ, ಅವರು ಪುಣ್ಯ ಎಲ್ಲ ಹೋಗಿ ಪಾಪ ಇನ್ನೂ ಹೆಚ್ಚಾಗಿ ಇನ್ನೂ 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 ಹಿಂದಕ್ಕೆ ಹೋಗ್ತಾರೆ. ಅಂದ್ರೆ ಅವ್ರಿಗೆ ಮತ್ತೆ ಇನ್ನೂ ಜನ್ಮಗಳು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಅಧೋಗತಿ ಅಂತಂದ್ರೆ ನಾವು ಜನ್ಮ ಕ್ರಿಮಿ ಕೀಟ ಪಶು ಪಕ್ಷಿ ಎಲ್ಲವೂ ಆಗಿ ಹುಟ್ಟು ಬಂದಿರ್ತೀವಿ ನಾವು. ನಮ್ಮ ಪಾಪ ಮತ್ತು ಪುಣ್ಯ ಎರಡು ಸಮಭಾಗದಲ್ಲಿದ್ದಾಗ ಮಾತ್ರ ಮನುಷ್ಯ ಶರೀರ ಧಾರಣೆ ಮಾಡ್ತೀವಿ ನಾವು. ಆದ್ರೆ ಇಲ್ಲಿ ಏನ್ ಹೇಳ್ತಿದಾರೆ ಇವರು, ಅಧೋಗತಿಗೆ ಹೋಗ್ತಾನೆ ಅಂತಂದ್ರೆ ಮನುಷ್ಯ ಶರೀರಕ್ಕಿಂತ ಹಿಂದಕ್ಕೆ ಹೋಗ್ತಾನೆ, ಬಹಳ ದೂರ ಹಿಂದಕ್ಕೆ ಹೋಗ್ತಾರೆ. ಎಲ್ಲಿವರೆಗೂ ಅಂತಂದ್ರೆ 7 ತಲೆಮಾರಿನವರೆಗೂ ಹಿಂದಕ್ಕೆ ಹೋಗ್ತಾರೆ. ಮುಂದಿನ ಪೀಳಿಗೆ, ಹಿಂದಿನ ಪೀಳಿಗೆ 7 ತಲೆಮಾರಿನವರು ಇನ್ನೂ ಹಿಂದಕ್ಕೆ ಹೋಗಿ ಮತ್ತೆ ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು ಮಾಡಿ ಮತ್ತೆ ಮನುಷ್ಯ ಶರೀರ ಧಾರಣೆ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಎಷ್ಟೋ ಜನ್ಮಗಳನ್ನು ಎತ್ತು ಬರಬೇಕು. ಅದು ಅಧೋಗತಿ. ಅಂದ್ರೆ ಭಗವಂತನಿಗೆ ದೂರ ಆಗ್ತಾ ಹೋಗ್ತೀವಿ. ಈ ರೀತಿಯಾಗಿ ಮತ್ತೆ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ಸುಳ್ಳು ಸಾಕ್ಷಿಯಿಂದ ಆಗ್ತಕ್ಕಂಥ ಇದು ಸುಳ್ಳು ಸಾಕ್ಷಿಗೆ ಬರ್ತಕ್ಕಂಥ ಒಂದು ಶಿಕ್ಷೆ ಇದು. ಕಾಲ ದೇಶಗಳ ಸ್ಮರಣೆಯನ್ನುಂಟು ಮಾಡಿ ಅಲ್ಲಿ ಏನು ನಡೆಯಿತೆಂದು ಹೇಳಿದಾಗಲೂ ಅದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮರೆಮಾಚುವವನು ಅದೇ ವಿಧವಾದ ಪಾಪಕ್ಕೆ ಗುರಿಯಾಗುತ್ತಾನೆ. ನೋಡ್ರಿ, ಇಲ್ಲಿ ಇನ್ನೊಂದು ವಿಚಾರ ಹೇಳ್ತಿದ್ದಾರೆ. ಇದರಲ್ಲಿ ಯಾವ ಸಂಶಯನೂ ಇಲ್ಲ. ಕಾಲ ದೇಶದ ಸ್ಮರಣೆಯನ್ನ ಉಂಟು ಮಾಡಿ ಅಲ್ಲಿ ಏನು ನಡೆಯಿತು ಎಂದು ಕೇಳಿದಾಗಲೂ ಅದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮರೆಮಾಚುವವನು. ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇಲ್ಲಿ ಏನ್ ನಡೀತು ಏನಿಲ್ಲ ಅಂತಂದೇಳಿ ಅವ್ರಿಗೆ ಗೊತ್ತಿದ್ದು, ಯಾರಾದರೂ ಏನಾದರೂ ಕೇಳಿದ್ರು ಕೂಡ ಅವರಿಗೆ ಎಲ್ಲ ಗೊತ್ತಿದ್ದು ಕೂಡ, ಗೊತ್ತಿದ್ರು ಅದನ್ನು ಹೇಳದೇ ಇರತಕ್ಕಂಥವನಿಗೂ ಕೂಡ ಇದೇ ಗತಿ ಉಂಟಾಗುತ್ತೆ. ಅಂದ್ರೆ ಇದೇ ಪಾಪಕ್ಕೆ ಅವರು ಗುರಿ ಆಗ್ತಾರೆ. ಈ ಸ್ಮೃತಿ ವಾಕ್ಯಗಳ ನಿರ್ದೇಶನದಂತೆ ನಾನು ಪುಲೋಮನಿಗೆ ನಿಜ ಸಂಗತಿಯನ್ನು ಹೇಳಿರುವೆನೇ ಹೊರತು ಅಧರ್ಮದವೆನಿಸುವ ಒಂದು ಪದವನ್ನು ಹೇಳಲಿಲ್ಲ. ಅಗ್ನಿದೇವ ಇಲ್ಲಿ ಹೇಳ್ತಿದ್ದಾನೆ, ಭೃಗು ಮಹರ್ಷಿಗಳೇ, ಈ ಸ್ಮೃತಿ ವಾಕ್ಯಕ್ಕೆ ಅನುಗುಣವಾಗಿ ನಾನು ಯಾವುದೇ ಸುಳ್ಳನ್ನು ಆಡಿಲ್ಲ, ಇಲ್ಲಿ ಸತ್ಯವನ್ನೇ ಹೇಳಿದ್ದೀನಿ. ಇಲ್ಲಿ ಅಧರ್ಮ ಅಂತಕ್ಕಂಥದ್ದು ಒಂದು ಪದನೂ ಕೂಡ ಇಲ್ಲ ಇಲ್ಲಿ. ಸರ್ವಜ್ಞರಾದ ನೀವು ಇವೆಲ್ಲವನ್ನು ಪರ್ಯಾಲೋಚಿಸದೆ ನನ್ನನ್ನು ಶಪಿಸಿರುವಿರಿ. ಈ ರೀತಿಯಾಗಿ ನೀವು ಯಾವುದೇ ಆಲೋಚನೆಯನ್ನು ಮಾಡದನೆ ನನಗೆ ಶಾಪವನ್ನು ಕೊಟ್ಬಿಟ್ರಿ ನೀವು. ಇದಕ್ಕೆ ಪ್ರತಿಯಾಗಿ ನಾನು ತಮ್ಮನ್ನು ಶಪಿಸಲು ಸಮರ್ಥನಾಗಿದ್ದೇನೆ. ಆದರೆ ಬ್ರಾಹ್ಮಣರು ನನಗೆ ಮಾನ್ಯರಾಗಿದ್ದಾರೆ. ಮೇಲಾಗಿ ತಾವು ನನ್ನನ್ನು ಇಲ್ಲಿಯವರೆಗೂ ಯಜ್ಞ ಯಾಗಾದಿಗಳಿಗೆ ಪುರಸ್ಕರಿಸುತ್ತೀರಿ. ಇಲ್ಲಿ ಯಜ್ಞಯಾಗಾದಿಗಳಲ್ಲಿ ಪುರಸ್ಕರಿಸುತ್ತೀರಿ ಅಂತಂದರೆ ಯಜ್ಞದಲ್ಲಿ ಮೊದಲು ಅಗ್ನಿದೇವನ ಆಹ್ವಾನವನ್ನು ಮಾಡಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಅಗ್ನಿಯ ಮುಖಾಂತರವಾಗಿ ಎಲ್ಲ ದೇವತೆಗಳಿಗೂ ಹವಿಸ್ಸನ್ನು ಅರ್ಪಿಸ್ತಾರೆ. ಅಂದರೆ ಋಷಿ ಮಹರ್ಷಿಗಳು ಮಾಡ್ತಕ್ಕಂಥ ಕಾರ್ಯ ಅಗ್ನಿಯನ್ನೇ ಮುಂದಿಟ್ಟು ಪ್ರತಿಯೊಂದು ಹವಿಸ್ಸನ್ನು ಅಗ್ನಿ ದೇವತೆಗಳಿಗೆ, ಎಲ್ಲ ದೇವತೆಗಳಿಗೂ ಅರ್ಪಣೆ ಮಾಡೋದು. ಎಲ್ಲ ದೇವರು ದೇವತೆಗಳಿಗೆ ಅಗ್ನಿಯೇ ಬಾಯಿಯಾಗಿದ್ದಾನೆ. ಅಂದರೆ ಅಗ್ನಿಯ ಬಾಯಿ ಮುಖಾಂತರವಾಗಿ ಹವಿಸ್ಸನ್ನು ಅರ್ಪಣೆ ಮಾಡ್ತಾರೆ. ಈ ರೀತಿಯಾಗಿ ನೀವು ಬ್ರಾಹ್ಮಣರು ನಮಗೆ ಯಾವತ್ತೂ ಕೂಡ ನೀವು ಮಾನ್ಯರೇ ಆಗಿರ್ತೀರಿ. ಈ ರೀತಿಯಾಗಿ ಯಜ್ಞದಲ್ಲಿ ನನ್ನನ್ನು ಮುಂದಿಟ್ಟಿದ್ದೀರಿ ನೀವು. ತಾವು ಎಲ್ಲವನ್ನೂ ತಿಳಿದವರಾಗಿದ್ದೀರಿ. ಆದರೂ ನಾನು ಹೇಳುವ ವಿಷಯಗಳನ್ನು ಸಮಾಧಾನ ಚಿತ್ತರಾಗಿ ಕೇಳಿರಿ. ಯೋಗ ಬಲದಿಂದ ನನ್ನ ಶರೀರವನ್ನು ಅನೇಕ ಪ್ರಕಾರವಾಗಿ ವಿಂಗಡಿಸಿಕೊಂಡು ನಾನು ನನ್ನ ಸಕಲ ಯಜ್ಞ ಯಾಗಾದಿಗಳಲ್ಲಿಯೂ ಅಗ್ನಿಹೋತ್ರಗಳಲ್ಲಿಯೂ ಸತ್ರಗಳಲ್ಲಿಯೂ ದಕ್ಷಿಣಾಗ್ನಿ ಗಾರ್ಹಪತ್ಯ ಆಹವನೀಯಗಳೆಂಬ ಅಭಿಧಾನಗಳಿಂದ ಆವಿರ್ಭೂತನಾಗಿರುವೆನು. ವಿವಾಹವೇ ಮುಂತಾದ ವೇದೋಕ್ತ ಕರ್ಮಗಳಲ್ಲಿ ಪ್ರತಿಷ್ಠಿತನಾಗುವ ಅಗ್ನಿಯು ನಾನೇ ಆಗಿರುತ್ತೇನೆ. ನನ್ನಲ್ಲಿ ತುಪ್ಪವನ್ನು ಹೋಮ ಮಾಡುವಾಗ ಹೇಳುವ ಮಂತ್ರಗಳನ್ನು ಅನುಸರಿಸಿ ದೇವತೆಗಳು ಮತ್ತು ಪಿತೃಗಳು ತಮ್ಮ ಆವಿರ್ಭಾಗವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅದರಿಂದ ಅವರು ತೃಪ್ತರಾಗುತ್ತಾರೆ. ದೇವತೆಗಳು ಪಿತೃಗಳು ಜಲಸ್ವರೂಪರು. ಆದುದರಿಂದ ದೇವತೆಗಳು ಪಿತೃಗಳು ಒಂದೇ ದರ್ಶ ಮತ್ತು ಪೌರ್ಣಮಾಸ ಯಾಗಗಳು ದೇವತೆಗಳ ಮತ್ತು ಪಿತೃಗಳ ತೃಪ್ತಿಗಾಗಿಯೇ ಮಾಡಲ್ಪಡುತ್ತವೆ. ದೇವತೆಗಳಿಗಾಗಲಿ ಅಥವಾ ಪಿತೃದೇವತೆಗಳಿಗಾಗಲಿ ಯಾವ ರೀತಿಯಾಗಿ ಅವರು ಹವಿಸ್ಸನ್ನು ಸ್ವೀಕಾರ ಮಾಡ್ತಾರೆ, ಆ ಅಗ್ನಿಯಿಂದ ಹೋಗ್ತಕ್ಕಂಥದ್ದು ಅವರಿಗೆ ಯಾವ ರೀತಿಯಾಗಿ ತೃಪ್ತಿ ಆಗುತ್ತೆ ಅಂತೇಳಿ ಇಲ್ಲಿ ವಿವರಿಸಿ ಹೇಳ್ತಾ ಇದ್ದಾರೆ. ಮತ್ತೆ ಮುಂದೆ ಹುಣ್ಣಿಮೆಗಳಲ್ಲಿ ದೇವಸ್ವರೂಪರಾಗಿಯೂ ಅಮಾವಾಸ್ಯೆಗಳಲ್ಲಿ ಪಿತೃಸ್ವರೂಪರಾಗಿಯೂ ಕೆಲವೊಮ್ಮೆ ಏಕೀಭೂತರಾಗಿಯೂ ಇವರು ಅರ್ಚಿಸಲ್ಪಡುತ್ತಾರೆ. ದೇವತೆಗಳು ಮತ್ತು ಪಿತೃಗಳು ನನ್ನಲ್ಲಿ ಅರ್ಪಿಸಿದ ಹವಿಸ್ಸನ್ನು ತೆಗೆದುಕೊಳ್ಳುತ್ತಾರೆ. ಈ ಕಾರಣದಿಂದಲೇ ನಾನು ದೇವಮುಖನೆಂದು ಪಿತೃಮುಖನೆಂದು ಕರೆಯಲ್ಪಡುತ್ತೇನೆ. ಇಲ್ಲಿ ಈ ರೀತಿಯಾಗಿ ನನಗೆ ದೇವಮುಖ ಅಂತಂದು ಕರೀತಾರೆ, ಪಿತೃಮುಖ ಅಂತಂದು ಕರೀತಾರೆ. ಯಾಕೆ? ನನ್ನಿಂದನೇ ಇಲ್ಲಿ ಪಿತೃದೇವತೆಗಳಾಗಲಿ ಅಥವಾ ದೇವತೆಗಳಾಗಲಿ ಅವರಿಗೆ ಹವಿಸ್ಸನ್ನು ನನ್ನ ಮುಖಾಂತರವಾಗಿ, ನನ್ನ ಮುಖದ ಮುಖಾಂತರವಾಗಿ ಅವರಿಗೆ ಹೋಗಿ ತಲುಪುತ್ತೆ ಅದು. ಆದ್ದರಿಂದ ನಾನು ಈ ರೀತಿಯಾಗಿ ಕರೀತಾರೆ ನನಗೆ. ಅಮಾವಾಸ್ಯೆಗಳಲ್ಲಿ ಪಿತೃಗಳು, ಪೌರ್ಣಮಾವಾಸ್ಯೆಗಳಲ್ಲಿ ದೇವತೆಗಳು ನನ್ನ ಮುಖದಿಂದಲೇ ಆಹುತಿಗಳನ್ನು ಪಡೆಯುತ್ತಾರೆ ಮತ್ತು ನನ್ನ ಮೂಲಕ ಪಡೆದ ಹವಿಸ್ಸನ್ನ ದೇವಪಿತೃಗಳಿಬ್ಬರು ಉಪಭುಂಜಿಸುತ್ತಾರೆ. ನಾನು ಸರ್ವಭಕ್ಷಕನಾದ ನಂತರ ದೇವಪಿತೃಗಳ ಮುಖಸ್ವರೂಪನು ಹೇಗೆ ತಾನೇ ಆದೇನು? ನಾನು ಸರ್ವಭಕ್ಷಕ ಏನಾದರೂ ನಾನು ಆದೆ ಅಂತಂದರೆ ನಾನು ದೇವ ಮತ್ತು ಪಿತೃಗಳ ಮುಖಸ್ವರೂಪ ಹೇಗೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಕೊಟ್ಟಿದ್ದನ್ನೆಲ್ಲ ನಾನೇ ಭಕ್ಷಣೆ ಮಾಡಿಬಿಟ್ರೆ ಪಿತೃಗಳಿಗೆ ಏನು ಕೊಡಬೇಕು, ಮತ್ತು ದೇವತೆಗಳಿಗೆ ಏನು ಹವಿಸ್ಸನ್ನು ಕೊಡ್ಬೇಕು ನಾನು? ಈ ರೀತಿಯಾಗಿ ಅಗ್ನಿದೇವ ಪ್ರಶ್ನೆ ಮಾಡ್ತಿದ್ದೇನೆ ಭೃಗು ಮಹರ್ಷಿಗಳಿಗೆ. ಯಜ್ಞೇಶ್ವರನ ಪ್ರಶ್ನೆಗೆ ಮಹರ್ಷಿಗಳಿಂದ ಯಾವ ಉತ್ತರವೂ ಬರಲಿಲ್ಲ. ಭೃಗು ಮಹರ್ಷಿಗಳು ಯಾವುದೇ ರೀತಿಯ ಉತ್ತರವನ್ನ ಈ ಅಗ್ನಿದೇವನಿಗೆ ಕೊಡಲಿಲ್ಲ. ಅಗ್ನಿದೇವನು ಕ್ಷಣಕಾಲ ಯೋಚಿಸಿ ವಿಷಣ್ಣನಾಗಿ ಅಂತರ್ಧಾನ ಹೊಂದಿದನು. ಅದರಿಂದಾಗಿ ಹೋಮಕುಂಡಲಗಳಲ್ಲಿ ಅಗ್ನಿಯು ಲುಪ್ತವಾಗಿ ಹೋಯಿತು. ಅವಾಗೇನಾಯಿತು, ಅಗ್ನಿಕುಂಡದಲ್ಲಿ ಅಗ್ನಿ ಲುಪ್ತವಾಗಿ ಹೋಯಿತು. ಯಜ್ಞ ಯಾಗಾದಿಗಳೇ ನಡೆಯಂತಾಯಿತು. ಅಲ್ಲಿ ಅಗ್ನಿದೇವ ಎಲ್ಲವನ್ನು ಭಕ್ಷಣೆ ಮಾಡಕತ್ತಿದ ಮೇಲೆ ಮತ್ತೆ ಉತ್ಪತ್ತಿ ಅಗ್ನಿದೇವನಿಗೆ ಅಲ್ಲಿ ಯಜ್ಞದಲ್ಲಿ ಯಾವ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡೋದು, ಯಜ್ಞ ಯಾಗಾದಿಗಳು ನಡೀಲ್ದಂಗೆ ಆಗಿ ಹೋಗ್ಬಿಡ್ತು. ಓಂಕಾರ ವಷಟ್ಕಾರಗಳ ಸ್ವಾಹ ಸ್ವದಾಕಾರಗಳ ಘೋಷವೇ ಇಲ್ಲದಂತಾಯಿತು. ಯಜ್ಞ ಯಾಗಾದಿಗಳು ನಡೆದಂಗಾದವು. ಇಲ್ಲಿ ಯಾವುದೇ ಓಂಕಾರ ಸ್ವಾಹ ಈ ಥರ ಘೋಷಣೆಗಳನ್ನು ಮಾಡ್ತಾ ಅಗ್ನಿಗೆ ಆಹುತಿ ಏನು ಹವಿಸ್ಸನ್ನು ಅರ್ಪಿಸ್ತಿದ್ರು ಆ ರೀತಿಯಾದ ಓಂಕಾರ ವಷಟ್ಕಾರ ಸ್ವಾಹ ಸ್ವಾದಾಕಾರಗಳ ಘೋಷ, ಈ ರೀತಿಯಾದ ಘೋಷ ಇಲ್ಲದೆ ಹೋಯಿತು. ಅಗ್ನಿ ಇಲ್ಲದೆ ಪ್ರಪಂಚವೇ ತಲ್ಲಣಿಸಿತು. ಎಲ್ಲೆಲ್ಲೂ ಕೂಡ ಅಗ್ನಿ ಇಲ್ದಂಗೆ ಆಗಿ ಹೋಗ್ಬಿಡ್ತು. ಅಗ್ನಿ ಇಲ್ದೇ ಎಲ್ಲ ಕಡೆಗೂ ಕೂಡ ಇಡೀ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡ್ತು. ಅಗ್ನಿಯಿಂದನೇ ಎಲ್ಲವೂ ನಡೆಯೋದು. ಅಗ್ನಿ ಇಲ್ಲ ಅಂತಂದ್ರೆ ಏನಾಗುತ್ತೆ? ಎಲ್ಲದಕ್ಕೂ ಅಗ್ನಿ ಬೇಕೇ ಬೇಕು. ಹಾಗಾಗಿ ಅಗ್ನಿ ಇಲ್ದಂಗಾಗಿ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗಿ ತಲ್ಲಣಿಸಿ ಹೋಯಿತು. ಅಗ್ನಿಯನ್ನ ಕಾಣದೆ ಪ್ರಜೆಗಳೆಲ್ಲರೂ ದುಃಖಿತರಾದರು. ಊಟ ಮಾಡೋದಕ್ಕೆ ಅಗ್ನಿ ಬೇಕು, ಅಡುಗೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಅಗ್ನಿ ಬೇಕು, ಒಂದು ದೇವ್ರ ಪೂಜೆ ಮಾಡಬೇಕು ಅಂತಂದ್ರೂ ಕೂಡ ದೀಪ ಹಚ್ಚೋದಕ್ಕೆ ಅಗ್ನಿ ಬೇಕು. ದೀಪ ಹಚ್ಬಿಟ್ಟು ನಾವು ಪ್ರಾರಂಭ ಮಾಡ್ತೀವಿ. ಪ್ರತಿಯೊಂದಕ್ಕೂ ಅಗ್ನಿ ಬೇಕು. ಯಜ್ಞ ಯಾಗಾದಿಗಳನ್ನು ಮಾಡೋಕ್ಕೂ ಕೂಡ ಅಗ್ನಿ ಬೇಕು. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಅಗ್ನಿ ಇಲ್ಲದಂಗೆ ಆಗ್ಬಿಟ್ಟ. ಆ ಅಗ್ನಿ ಇಲ್ಲದೇ ಏನು ಮಾಡೋದು ಅಂತೇಳಿ ಪ್ರಜೆಗಳೆಲ್ಲರೂ ಬಹಳ ದುಃಖಿತರಾದರು. ಇದರಿಂದ ಉದ್ವಿಗ್ನರಾದ ಋಷಿಗಳೆಲ್ಲರೂ ದೇವತೆಗಳ ಬಳಿಗೆ ಹೋಗಿ ಹೇಳಿದರು, ಪಾಪರಹಿತರಾದ ದೇವತೆಗಳೇ, ಅಗ್ನಿದೇವನು ಅದೃಶ್ಯನಾಗಲಾಗಿ ಅಗ್ನಿಹೋತ್ರಾದಿ ಸಕಲ ಕ್ರಿಯೆಗಳು ನಿಂತು ಹೋಗಿವೆ. ಈ ಕಾರಣದಿಂದಾಗಿ ಮೂರು ಲೋಕಗಳ ಪ್ರಾಣಿಗಳು ಏನು ಮಾಡಬೇಕೆಂಬುದು ತಿಳಿಯದೆ ಭ್ರಾಂತರಾಗಿದ್ದಾರೆ. ಈಗೇನು ಮಾಡಬೇಕು ಎಂಬುದನ್ನು ಕೂಡಲೇ ಪರ್ಯಾಲೋಚಿಸಿ ಇದಕ್ಕೆ ಪರಿಹಾರ ಕಾರ್ಯವನ್ನು ಸಾವಕಾಶಕ್ಕೆ ಎಡಗೊಡದಂತೆ ಬಹು ಶೀಘ್ರವಾಗಿ ಮಾಡಬೇಕಾಗಿದೆ. ಋಷಿಗಳು ಹೀಗೆಂದು ಹೇಳಿದ ನಂತರ ದೇವರ್ಷಿಗಳೆಲ್ಲರೂ ಬ್ರಹ್ಮನ ಬಳಿಗೆ ಹೋಗಿ ನಾನಾ ವಿಧವಾಗಿ ಸ್ತುತಿಗೈದು ಭೃಗು ಮಹರ್ಷಿಯು ಅಗ್ನಿದೇವನಿಗೆ ಶಾಪ ಕೊಟ್ಟುದನ್ನು ಮತ್ತು ಅದರ ಪರಿಣಾಮವಾಗಿ ಖಿನ್ನವಾಗಿ ಅಗ್ನಿಯು ಅದೃಶ್ಯವಾಗಿರುವುದನ್ನು, ಅಗ್ನಿ ಇಲ್ಲದಿರುವಿಕೆಯಿಂದ ಯಜ್ಞ ಯಾಗಾದಿಗಳು, ಅಗ್ನಿಹೋತ್ರ ಮತ್ತು ವೈಶ್ವ ದೇವಾದಿಗಳು ನಿಂತು ಹೋಗಿರುವುದನ್ನು ನಿವೇದಿಸಿದರು. ಹೀಗೆ ಎಲ್ಲರೂ ಕೂಡ ಏನು ಮಾಡಬೇಕು ಅಂತೇಳಿ ದೇವಾನು ದೇವತೆಗಳೆಲ್ಲರೂ ಬ್ರಹ್ಮನಲ್ಲಿ ಹೋಗಿ ಅವರಿಗೆ ಆಗಿರ್ತಕ್ಕಂಥ ಸಮಸ್ಯೆ ಏನು ಅಂತೇಳಿ ಬ್ರಹ್ಮನಲ್ಲಿ ನಿವೇದಿಸ್ತಾರೆ. ದೇವೇಶ, ನಿನ್ನ ಮಗನಾದ ಭೃಗು ಮಹರ್ಷಿಯು ಕಾರಣಾಂತರದಿಂದ ಅಗ್ನಿದೇವನನ್ನ ಸರ್ವ ಭಕ್ಷಕನಾಗುವಂತೆ ಶಪಿಸಿಬಿಟ್ಟನು. ಹೀಗೆ ಈ ರೀತಿಯಾಗಿ ನೀನು ನಿನ್ನ ಮಗ ಈ ರೀತಿಯಾಗಿ ಸರ್ವ ಭಕ್ಷಕನಾಗುವ ಅಂತೇಳಿ ಅಗ್ನಿಗೆ ಶಾಪವನ್ನು ಕೊಟ್ಬಿಟ್ಟಿದ್ದಾರೆ. ಆದರೆ ದೇವತೆಗಳಿಗೆ ಮುಖರೂಪನಾದ ಅಗ್ನಿ ಯಜ್ಞ ಯಾಗಾದಿಗಳ ಅಗ್ರ ಭೋಕ್ತೃವಾದ ಹುತಭುಜನಾದ ಅಗ್ನಿಯು ಸರ್ವಭಕ್ಷಕನಾಗುವುದು ಹೇಗೆ ಸಾಧ್ಯವಾಗುತ್ತದೆ? ಎಲ್ಲವನ್ನೂ ಅವನೇ ಭಕ್ಷಣೆ ಮಾಡುವುದು ಹೇಗೆ ಸಾಧ್ಯ? ಬ್ರಹ್ಮನು ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಅಗ್ನಿದೇವನನ್ನು ಕರೆಯಿಸಿ ಅವನನ್ನು ಸಂತೈಸುತ್ತಾ ಭೂತಭಾವನನಾದ ಅವ್ಯಯನಾದ ಯಜ್ಞೇಶ್ವರನನ್ನ ಕುರಿತು ಹೇಳಿದನು. ಯಜ್ಞೇಶ್ವರ, ನೀನು ಎಲ್ಲ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣನು. ಎಲ್ಲದಕ್ಕೂ ಕೂಡ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ನೀನೇ ಆಗಿರುವೆ. ಯಜ್ಞ ಯಾಗಾದಿ ಕ್ರಿಯೆಗಳಿಗೂ ಕಾರಣಭೂತನು. ಎಲ್ಲ ಲೋಕಗಳನ್ನು ನೀನೇ ಧರಿಸಿರುವೆ. ಸರ್ವಜ್ಞನಾಗಿಯೂ ಸರ್ವೇಶ್ವರನಾಗಿಯೂ ಇರುವ ನೀನು ಸಾಮಾನ್ಯರಂತೆ ವರ್ತಿಸುವೆ ಏಕೆ? ನೀನು ಯಾಕೆ ಸಾಮಾನ್ಯರಂತೆ ವರ್ತಿಸ್ತಾ ಇದೀಯಾ? ಪ್ರಪಂಚದಲ್ಲಿ ಪವಿತ್ರತಮನೆಂದರೆ ನೀನೊಬ್ಬನೇ. ಸಮಸ್ತ ಪ್ರಾಣಿಗಳು ನೀನು ಆಶ್ರಯನು. ನಿನ್ನ ಸಪ್ತ ಜ್ವಾಲೆಗಳಲ್ಲಿ ಎಲ್ಲವೂ ವಿವೇಚನೆ ಇಲ್ಲದೆ ಆಹಾರವನ್ನು ತಿನ್ನುವುದಿಲ್ಲವೇ? ಆಹಾರವನ್ನು ತಿನ್ನುವುದಿಲ್ಲ. ಅಧೋಮುಖವಾದ ಜ್ವಾಲೆಗಳು ಮಾತ್ರ ಸರ್ವವನ್ನು ಭಕ್ಷಣ ಮಾಡುವವು. ಅಧೋಮುಖ ಅಂತಂದರೆ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಕ್ಕಂಥವು ಎಲ್ಲವೂ ಸರ್ವವನ್ನು ಭಕ್ಷಣೆ ಮಾಡ್ತವೆ. ಆದರೆ ನೀನು ಆಗಲ್ಲ. ಸಕಲ ಜೀವ ಜಂತುಗಳಲ್ಲಿ ನಿನ್ನ ಒಂದು ಸ್ವರೂಪವಾದ ಪ್ರವ್ಯಾತಿ ಎಂಬ ಹೆಸರಿನ ಅಗ್ನಿಯು, ಅಂದರೆ ಚಿತಾಗ್ನಿಯೂ ಕೂಡ ವಿವೇಚನೆ ಇಲ್ಲದೆ ಎಲ್ಲವನ್ನೂ ಭಕ್ಷಣ ಮಾಡುವುದು. ಇದು ಅಲ್ಲದೆ ಸೂರ್ಯ ಕಿರಣಗಳ ಸ್ಪರ್ಶದಿಂದ ಪದಾರ್ಥಗಳು ಪವಿತ್ರವಾಗುವಂತೆ ನಿನ್ನ ಜ್ವಾಲೆಗಳಿಂದ ಸಿಕ್ಕಿದ ನಂತರ ಪ್ರತಿಯೊಂದು ಪದಾರ್ಥವು ಪರಿಶುದ್ಧವಾಗುವುದು. ಹೀಗೆ ಇಲ್ಲಿ ನಿನ್ನ ಅಗ್ನಿಯಲ್ಲಿರ್ತಕ್ಕಂಥ ಗುಣಲಕ್ಷಣಗಳನ್ನು ಇಲ್ಲಿ ಬ್ರಹ್ಮ ಹೇಳ್ತಾ ಹೋಗ್ತಾನೆ.
ನೀನು ಎಲ್ಲದರಲ್ಲಿನೂ ಕೂಡ ಏನು ಮಾಡಬೇಕು ಅಂತೇಳಿ ನೀನು ಯಾವ್ಯಾವ ರೀತಿಯಾಗಿ ನೀನಿದೆಯಾ, ಸರ್ವಭಕ್ಷಕ ನೀನು ಅಲ್ಲ, ಆದ್ರೂ ನೀನು ಸರ್ವಭಕ್ಷಕ ಅಲ್ಲ ಹೇಗೆ ಅಂತೇಳಿ ಇಲ್ಲಿ ಬ್ರಹ್ಮ ಹೇಳ್ತಾ ಹೋಗ್ತಾನೆ. ಈಗ ಮತ್ತೆ ಇನ್ನು ಮುಂದುವರೆದು ಮತ್ತೆ ಏನು ಹೇಳ್ತಾರೆ ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗೋಣ. ಇದು ಪೀಠಿಕೆ ಅಂತ ತಿಳ್ಕೊಬೋದು. ಇಲ್ಲಿ ಚ್ಯವನ ಮಹರ್ಷಿಗಳು ಹುಟ್ಟಿದ್ರು. ಆಮೇಲೆ ಮುಂದೆ ಏನಾಗುತ್ತೆ, ಇಲ್ಲಿ ಅಗ್ನಿದೇವನು ಯಾವ ರೀತಿಯಾಗಿ ಅವನು ಸರ್ವಭಕ್ಷಕ ಅಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಮುಂದೆ ಯಾವ ರೀತಿಯಾಗಿ ಅಗ್ನಿದೇವನ ನಿರ್ಧಾರ ಏನಾಗುತ್ತೆ, ಅಗ್ನಿದೇವನ ಸ್ವರೂಪಗಳು ಹೇಗಿರುತ್ತೆ ಅಂತೇಳಿ ಮುಂದೆ ಏನು ಹೇಳ್ತಾರೆ ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ.